ಮುತ್ತೈದೆ ಹೆಣ್ಣು ಈ ತಪ್ಪುಗಳನ್ನು ಮಾಡಿದರೆ ಹಣದ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಸುಮಂಗಲಿ ಹೆಣ್ಣು ಅಥವಾ ಮುತ್ತೈದೆ ಹೆಣ್ಣು ಮನೆಯ ಮಹಾಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಮುತ್ತೈದೆ ಹೆಣ್ಣು ಮನೆಯಲ್ಲಿ ಈ ತಪ್ಪುಗಳನ್ನು ಮಾಡಬಾರದು. ಮುತ್ತೈದೆ ಹೆಣ್ಣು ಯಾವ ತಪ್ಪುಗಳನ್ನು ಮಾಡಿದರೆ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುತ್ತಾರೆ, ಹಣದ ಸಮಸ್ಯೆ ಬರುತ್ತದೆ ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಎಷ್ಟೋ ಜನ ನಾವು ಸಂಕಷ್ಟದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದೇವೆ, ಎಷ್ಟೇ ಪ್ರಯತ್ನಿಸಿದರೂ ಒಂದಲ್ಲ ಒಂದು ಸಮಸ್ಯೆ ನಮಗೆ ತಪ್ಪಿದ್ದಲ್ಲ ಎನ್ನುವ ಮಾತನ್ನು ನಾವು ಅನೇಕ ಬಾರಿ ಕೇಳಿರುತ್ತೇವೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಿಮ್ಮ ಮನೆಯಲ್ಲಿರುವ ಮುತ್ತೈದೆ ಮಹಿಳೆ ಮಾಡುವ ಕೆಲವೊಂದು ತಪ್ಪುಗಳು ಎಂದು ಹೇಳಬಹುದು. ಇದು ಪುರುಷರಿಗೂ ಅನ್ವಯಿಸುತ್ತದೆ. ಮುತ್ತೈದೆ ಮಹಿಳೆಯರು ಮನೆಯ ಮಹಾಲಕ್ಷ್ಮಿಯ ಸ್ವರೂಪ. ಈ ಮುತ್ತೈದೆ ಲಕ್ಷ್ಮಿ ಕಣ್ಣೀರನ್ನು ಹಾಕಿದ ಮನೆಗೆ ಎಂದಿಗೂ ಉದ್ಧಾರವಾಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ಯಾವ ಮನೆಯಲ್ಲಿ ಮುತ್ತೈದೆ ಹೆಣ್ಣು ಸಂತೋಷದಿಂದ ಓಡಾಡಿಕೊಂಡು ಇರುತ್ತಾಳೋ ಆ ಮನೆಯಲ್ಲಿ ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾಳೆ. ಸಾಕ್ಷಾತ್ ಲಕ್ಷ್ಮಿಯೇ ಅಂತಹ ಮನೆಗಳಲ್ಲಿ ತನ್ನ ವಾಸಸ್ಥಾನವನ್ನು ಗುರುತಿಸಿಕೊಂಡಿರುತ್ತಾಳೆ ಎಂದು ಹೇಳಲಾಗುತ್ತದೆ. ಮೊದಲನೆಯದಾಗಿ, ಮುಸ್ಸಂಜೆ ವೇಳೆ ಈ ತಪ್ಪನ್ನು ಮಾಡಲೇಬಾರದು. ಮುತ್ತೈದೆ ಹೆಣ್ಣು ಮನೆಯಲ್ಲಿ ಸಂಜೆ ವೇಳೆ ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನು ಒಗೆಯಬಾರದು. ಸೂರ್ಯ ಉದಯಿಸುವ ಮುನ್ನ ಹಾಗೂ ಸೂರ್ಯೋದಯದ ನಂತರ ಮನೆಯ ಮುತ್ತೈದೆ ಬಟ್ಟೆಯನ್ನು ಒಗೆಯಬಾರದು. ಯಾಕೆಂದರೆ ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯು ಮನೆಯನ್ನು ಪ್ರವೇಶಿಸುವ ಸಮಯವಾಗಿದೆ. ಈ ಸಮಯದಲ್ಲಿ ಬಟ್ಟೆಯನ್ನು ಒಗೆಯುವುದರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಯನ್ನು ಪ್ರವೇಶಿಸುವುದಿಲ್ಲ, ಬದಲಾಗಿ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತವೆ. ಎರಡನೆಯದಾಗಿ, ಉದ್ದವಾದ ಉಗುರುಗಳನ್ನು ಬೆಳೆಸುವುದು. ಮುತ್ತೈದೆ ಮಹಿಳೆಯರು ಉದ್ದವಾದ ಉಗುರುಗಳನ್ನು ಬೆಳೆಸಬಾರದು. ಉಗುರು ಎಷ್ಟು ಉದ್ದವಾಗಿರುತ್ತದೆಯೋ ಅಷ್ಟೇ ಆಕೆಯಲ್ಲಿ ಕೋಪವೂ ಇರುತ್ತದೆ. ಉದ್ದವಾದ ಉಗುರನ್ನು ಬೆಳೆಸುವುದರಿಂದ ಹಾಗೂ ಉಗುರನ್ನು ಕಚ್ಚುವುದರಿಂದ ಮನೆಗೆ ದಾರಿದ್ರ್ಯ ಬರುತ್ತದೆ. ಮನೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಹಣದ ಸಮಸ್ಯೆಗಳು ಬರತೊಡಗುತ್ತದೆ. ಹಾಗಾಗಿ ಮುತ್ತೈದೆ ಹೆಣ್ಣು ಇಂತಹ ಕೆಟ್ಟ ಅಭ್ಯಾಸಗಳನ್ನು ಹೊಂದಿರಬಾರದು ಎಂಬುದರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಮೂರನೆಯದಾಗಿ, ಅತಿಯಾಗಿ ನಿದ್ರಿಸುವುದು. ಅತಿಯಾದ ನಿದ್ರೆ ಮಹಿಳೆಯ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಮನೆಗೂ ಒಳ್ಳೆಯದಲ್ಲ. ಮುತ್ತೈದೆ ಹೆಣ್ಣು ಮಧ್ಯಾಹ್ನದವರೆಗೂ ಮಲಗಿಕೊಂಡೇ ಇರುವುದು ಆ ಮನೆಗೆ ದಾರಿದ್ರ್ಯವನ್ನು ತರುತ್ತದೆ. ಇದರಿಂದ ದರಿದ್ರ ಲಕ್ಷ್ಮಿ ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಇದು ನಿಮಗೆ ಹಣಕಾಸಿನ ಸಮಸ್ಯೆಗಳನ್ನು ತರುತ್ತದೆ. ಮುತ್ತೈದೆ ಹೆಣ್ಣು ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯ ಮುಂದೆ ರಂಗೋಲಿಯನ್ನು ಹಾಕಿ ದೇವರ ಪೂಜೆಯ ಮೂಲಕ ತನ್ನ ದಿನವನ್ನು ಪ್ರಾರಂಭಿಸಬೇಕು ಎಂದು ಹೇಳಲಾಗುತ್ತದೆ.
ನಾಲ್ಕನೆಯದಾಗಿ, ಈ 2 ದಿನ ಕಣ್ಣೀರನ್ನು ಹಾಕಬಾರದು. ಈಗಾಗಲೇ ನಾವು ಹೇಳಿರುವಂತೆ ಮನೆಯ ಮುತ್ತೈದೆಯಾದವಳು ಯಾವಾಗಲೂ ಲವಲವಿಕೆಯಿಂದ ಮನೆಯ ತುಂಬ ಓಡಾಡಿಕೊಂಡು ಇರಬೇಕು. ಅವರ ಕಣ್ಣಲ್ಲಿ ನೀರನ್ನು ತರಿಸುವಂತಹ ಕೆಲಸ ನೀವು ಮಾಡಬಾರದು. ಅದರಲ್ಲೂ ಶುಕ್ರವಾರದ ದಿನ ಮತ್ತು ಮಂಗಳವಾರದ ದಿನ ತಪ್ಪಾಗಿಯೂ ಮುತ್ತೈದೆ ಹೆಣ್ಣು ಕಣ್ಣೀರನ್ನು ಹಾಕಬಾರದು. ಇದರಿಂದ ನಿಮ್ಮ ಮನೆ ದಾರಿದ್ರ್ಯದಿಂದ ತುಂಬಿಕೊಂಡಿರುತ್ತದೆ. ಐದನೆಯದಾಗಿ, ದೇವರ ಪೂಜೆ ವಿಚಾರದಲ್ಲಿ ಈ ತಪ್ಪುಗಳನ್ನು ಮಾಡಬಾರದು. ವಿವಾಹಿತ ಮಹಿಳೆ ತನ್ನ ಪತಿಯ ಮನೆಯಲ್ಲಿ ಮುಂಜಾನೆ ಬೇಗ ಎದ್ದು ಶುದ್ಧಳಾಗಿ ರಂಗೋಲಿಯನ್ನು ಹಾಕಿ ದೇವರ ಪೂಜೆಯನ್ನು ಮಾಡಬೇಕು. ಸುಮಂಗಲಿಯರು ದೇವರಿಗೆ ಅಥವಾ ದೇವರ ಕೋಣೆಯಲ್ಲಿ ಪ್ಲಾಸ್ಟಿಕ್ ಹೂವುಗಳನ್ನು ಇಡಬಾರದು. ಮುಂಜಾನೆ ಮರೆಯದೆ ತುಳಸಿ ಪೂಜೆಯನ್ನು ಮಾಡಬೇಕು. ತಲೆ ಕೂದಲನ್ನು ಬಿಟ್ಟು ದೇವರ ಪೂಜೆಯನ್ನು ಮಾಡಬಾರದು. ಆರನೆಯದಾಗಿ, ಬಾತ್ರೂಮ್ ಅನ್ನು ಎಂದಿಗೂ ಕೊಳಕನ್ನು ಮಾಡಬಾರದು ಅಥವಾ ಕೊಳಕಾಗಿ ಇಟ್ಟುಕೊಳ್ಳಬಾರದು. ನೀವು ಯಾವಾಗಲೂ ನಿಮ್ಮ ಸ್ನಾನಗೃಹವನ್ನು ಕೊಳಕು ಇಟ್ಟುಕೊಳ್ಳುತ್ತಿದ್ದರೆ ನೀವು ತಕ್ಷಣ ಈ ಅಭ್ಯಾಸವನ್ನು ಬದಲಾಯಿಸಬೇಕು. ಏಕೆಂದರೆ ನೀವು ಹಾಗೆ ಮಾಡಿದರೆ ರಾಹು ಕೇತುಗಳ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೊಳಕುತನ ಮತ್ತು ಸ್ನಾನ ಮಾಡದ ಕಾರಣದಿಂದ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಏಳನೆಯದಾಗಿ, ಸಿಂಕ್ನಲ್ಲಿ ಎಂದಿಗೂ ಮುಸುರೆ ಪಾತ್ರೆಗಳನ್ನು ಬಿಡಬಾರದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರಾತ್ರಿ ಊಟ ಮಾಡಿದ ನಂತರ ಮುಸುರೆ ಪಾತ್ರೆಗಳನ್ನು ಸಿಂಕ್ನಲ್ಲಿ ಬಿಡಬಾರದು. ವಾಸ್ತು ಪ್ರಕಾರ ಇದನ್ನು ಪ್ರಮುಖ ದೋಷವೆಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ. ರಾತ್ರಿಯ ವೇಳೆ ಮುಸುರೆ ಪಾತ್ರೆಗಳನ್ನು ಇಟ್ಟುಕೊಳ್ಳುವವರ ಮೇಲೆ ಲಕ್ಷ್ಮೀದೇವಿ ಕೋಪಗೊಳ್ಳುತ್ತಾಳೆ ಮತ್ತು ಅವರ ಜೀವನದಲ್ಲಿ ಯಾವಾಗಲೂ ಹಣದ ಕೊರತೆ ಇರುತ್ತದೆ ಎನ್ನುವ ನಂಬಿಕೆ ಇದೆ. ಎಂಟನೆಯದಾಗಿ, ತಿಂದ ನಂತರ ತಟ್ಟೆಯನ್ನು ಅದೇ ಸ್ಥಳದಲ್ಲಿ ಇಡಬೇಡಿ. ಶಾಸ್ತ್ರದ ಪ್ರಕಾರ ಊಟ ಮಾಡಿದ ನಂತರ ಊಟ ಮಾಡಿದ ಸ್ಥಳದಲ್ಲಿಯೇ ಪಾತ್ರೆಗಳನ್ನು ಇಡುವವರು ಚಂದ್ರ ಮತ್ತು ಶನಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಊಟ ಮಾಡಿದ ನಂತರ ತಟ್ಟೆಯನ್ನು ತೆಗೆದು ಕೈ ತೊಳೆಯದಿದ್ದರೆ ಜೀವನದಲ್ಲಿ ಎಲ್ಲಾ ರೀತಿಯ ಮಾನಸಿಕ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.